ರಾಜ್ಯಾಧ್ಯಕ್ಷ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಡಿ ಎ ನಾರಾಯಣಗೌಡನ್ನ ಬಂಧಿಸಿದ್ದಾರೆ ಅವ್ರನ್ನ ಶೀಘ್ರವಾಗಿ ಬಿಡುಗಡೆ ಮಾಡಬೇಕು ಅಂತ ತಮ್ಮ ಮುಖಾಂತರ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಪತ್ರ ಕೊಡ್ಬೇಕು ಅಂತ ಹೇಳಿ ನಿಮ್ಮ ಕಡೆಯಿಂದ ಅವ್ರು ಕಳಿಸಬೇಕು ಅಂತ ಹೇಳ್ತಾ ಈ ಮನವಿ ಪತ್ರ ಸ್ಥಿತಿ ಕರೆಸ್ಕೊಂಡು ಈ ಕೂಡಲೇ ಅವ್ರನ್ನ ಬಿಡುಗಡೆ ಅಂತ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ ನಮಸ್ಕಾರ ನಾವಿವತ್ತು ಮುಳಬಾಗಿಲ್ ತಾಲೂಕು ದಂಡಾಧಿಕಾರಿಗಳಾಗಿರುವಂತಹ ಮೇಡಮ್ ಅವ್ರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ ಮನವಿ ಪತ್ರ ಏನಪ್ಪ ಅಂದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾಗಿರುವಂತಹ ಟಿ ಎ ನಾರಾಯಣಗೌಡರನ್ನು ಬಂಧಿಸಿದ್ದಾರೆ ಮೊನ್ನೆ ಒಂದು ಪ್ರತಿಭಟನೆ ಮಾಡುವಾಗ ಆ ಪ್ರತಿಭಟನೆ ವೇಳೆ ಪ್ರತಿಭಟನೆಗೆ ಅಡ್ಡಪಡಿಸಿ ಪೊಲೀಸವರು ನಮ್ಮ ನಾರಾಯಣಗೌಡ್ರನ್ನ ಬಂಧಿಸಿದ್ದಾರೆ ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯಿಸಿ ತಾಹೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ ನಾನು ಈ ಸಂದರ್ಭದಲ್ಲಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನಾವು ಕನ್ನಡ ಬಗ್ಗೆ ಹೋರಾಟಕ್ಕೆ ಹೋರಾಡಕ್ಕೆ ಅವಕಾಶ ಇಲ್ವಾ ಯಾಕೆ ನಮ್ಮ ಕನ್ನಡ ರಾಜ್ಯಾಧ್ಯಕ್ಷರಾಗಿರುವಂಥ ಪ್ರತಿಭಟನೆ ಮಾಡುವಾಗ ಯಾಕೆ ಬಂದಿಸಿದ್ದಾರೆ ಅಂತ ನಾನು ಈ ಸಂದರ್ಭಕ್ಕೆ ಹೇಳ್ತೀನಿ ಇದು ಯಾವುದೇ ಕಾರಣಕ್ಕೂ ಇದು ಸರಿಯಲ್ಲ ಪ್ರತಿಭಟನೆ ಮಾಡುವಾಗ ಅವರು ಮನೆಯಿಂದ ಯಲಂಕಾ ರೋಡ್ ಯಲಂಕಾ ರೋಡಲ್ಲಿರುವಂತಹ ಒಂದು ಟೋಲ್ ಬಳಿ ಬಂದಾಗ ಅವ್ರನ್ನ ಮಾತಾಡೋಕ್ಕೂ ಬಿಟ್ಟಿಲ್ಲ ಹಂಗೆ ಕರ್ಕೊಂಡು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ನಾವು ಅರೆಸ್ಟ್ ಮಾಡಿದಾಗ ಬಸ್ಸಲ್ಲಿ ಕೂರಿಸಿರುವಾಗ ಹನ್ನೆರಡು ಕಿಲೋಮೀಟ್ರ್ ನಾವು ನಡೆದಿದ್ದೀವಿ ಯಾಕೆಂದ್ರೆ ಪ್ರತಿಭಟನೆಗೆ ಬಿಡಿ ಅವಕಾಶ ಮಾಡಿಕೊಡಿ ನಾವು ಸಮಾಧಾನವಾಗಿ ಹೋಗ್ತೀವಿ ಅಂತ ಹೇಳ್ತಾ ಇದ್ರು ಕೂಡ ಬಿಡದೆ ಅರೆಸ್ಟ್ ಮಾಡಿರ್ತಾರೆ ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯಿಸಿ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ ನೆಲ ಜಲ ಭಾಷೆ ಅಂದಾಗ ನಮ್ಮ ರಾಜ್ಯಾಧ್ಯಕ್ಷ ಆಗಿರುವಂತಹ ನಾರಾಯಣಗೌಡರು ಮೊದಲ ಆದ್ಯತೆ ಕೊಡ್ತಾರೆ ಯಾಕಂದ್ರೆ ಅವರ ಒಂದು ರಕ್ತದಲ್ಲಿ ಕನ್ನಡ ಕನ್ನಡ ರಕ್ತದಲ್ಲಿ ಕೂಡ ಬಿಸಿ ಕುದಿತಾ ಇದೆ ಯಾಕೆ ಅಂದ್ರೆ ಅರವತ್ತು ಭಾಗ ಕನ್ನಡವನ್ನ ನಾವು ಕಡ್ಡಾಯವಾಗಿ ಗೊಳಿಸಲೇಬೇಕು ಇಂಗ್ಲೀಷನ್ನ ಹಾಕೊಳ್ಳಿ ನೋವು ನಾವು ಬೇಡ ಅಂತ ಇಲ್ಲ ಬಟ್ ಮೊದಲ ಆದ್ಯತೆ ಕನ್ನಡಕ್ಕೆ ಕೊಡಿ ಅರವತ್ತು ಭಾಗ ಕನ್ನಡವನ್ನು ಹಾಕಬೇಕು ನಲವತ್ತು ಭಾಗ ಇಂಗ್ಲೀಷ್ ಹಾಕೊಳ್ಳಿ ಅಂತ ಹೇಳ್ತಾ ಇದ್ರು ಕೂಡ ಅವ್ರು ಕೇಳ್ತಾ ಇಲ್ಲ ಆದ್ರಿಂದ ಮನ ಒಂದು ದೊಡ್ಡದಾಗಿ ಪ್ರತಿಭಟನೆ ಆಗಿದೆ ನಾನು ಇಷ್ಟ ಕೇಳ್ಕೊಳ್ಳೋದು ಮುಲ್ಬಾಗಿಲಿನಲ್ಲಿ ಕೂಡ ಅಷ್ಟೇ ಏನು ಸರ್ಕಾರದಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಅವರು ಫೆಬ್ರವರಿ ಇಪ್ಪತ್ತೆಂಟು ತನಕ ಗಡುವು ಕೊಟ್ಟಿದ್ದಾರೆ ಆ ಗಡುವರೆಗೂ ನಾವು ಕಾಯ್ತೇವೆ ನೀವೇನಾದ್ರೂ ಕನ್ನಡ ನಾಮಫಲಕವನ್ನ ಎರಡು ತಿಂಗಳ ಒಳಗಡೆ ಅಳವಡಿಸಿಕೊಂಡಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ನಮ್ಮ ಕರೆ ಕೊಟ್ಟಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು ಪ್ರತಿಯೊಂದು ತಾಲ್ಲೂಕು ಕೂಡ ಬರ್ತಾರೆ ಯಾರು ಹಾಕಿಲ್ಲ ನಾಮಫಲಕ ಇಂಗ್ಲೀಷಲ್ಲಿ ಇದ್ರೆ ಕಿತ್ತು ಎಸೆದು ಆ ಬೋರ್ಡನ್ನು ಅಂದ್ರೆ ಹೊಡೆದೇ ಹೊಡಿತೇವೆ ಆದ್ರಿಂದ ದಯವಿಟ್ಟು ಎಚ್ಚೆತ್ತುಕೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲಾ ಪದಾಧಿಕಾರಿಗಳು ತಾಲೂಕಿನ ಮಹಿಳಾ ಅಧ್ಯಕ್ಷಗಳು ಉಪಾಧ್ಯಕ್ಷರು ಎಲ್ಲಾ ತಾಲೂಕಿನ ಪದಾಧಿಕಾರಿಗಳಿಗೆ ಬಂದು ಈ ಒಂದು ಮೇಡಮ್ ಅವರು ತಹೀಲ್ದಾರ್ ಮೇಡಮ್ಗೆ ಮನವಿ ಪತ್ರ ಕೊಟ್ಟು ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಆಗಮ್ ನಿಮ್ಮೆಲ್ಲರೂ ಒಂದು ಸುತ್ತ ನಾನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕನ್ನಡಕ ಮಾತು